ಹಾಸನದಲ್ಲಿ ಕಾಂಗ್ರೆಸ್ ತತ್ವ ಸಿದ್ಧಾಂತ ವಿರುದ್ಧವಾಗಿ ಕೆಲವರು ಮೆರವಣಿಗೆ ನಡೆಸಿದ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆಪಿಸಿಸಿ ಸದಸ್ಯ ಸಲೀಂ ಅಬ್ದುಲ್ ಅವರು, ಈ ಬೆಳವಣಿಗೆಯಿಂದ ಪಕ್ಷಕ್ಕೆ ಹಾನಿಯಾಗುತ್ತಿದೆ. ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗಿದೆ. ಪಕ್ಷದ ತತ್ವ ವಿರುದ್ಧ ನಡೆದುಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಸಿದರು. ಹುಡಾ ಅಧ್ಯಕ್ಷ ಸ್ಥಾನ ಕುರಿತಂತೆ ತೀರ್ಮಾನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಗೆದುಕೊಳ್ಳಲಿದ್ದು, ಅವರಿಗೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿದರು.
ಹಲವು ಸಂಘಟನೆಗಳು, ಪಕ್ಷಗಳ ಮುಖಂಡರುಗಳು ಸೇರಿಕೊಂಡಂತೆ ಒಂದು ಮೆರವಣಿಗೆ ಮತ್ತು ಪ್ರತಿಭಟನೆ ಹಾಗೂ DC ಕಚೇರಿಗೆ, ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಕ್ಕಂತಹ ಒಂದು ಸಭೆ ನಿನ್ನೆ ನಡೆಸಲಾಗಿತ್ತು. ಆ ಸಭೆ ಕಾಂಗ್ರೆಸ್ ಪಕ್ಷಕ್ಕಾಗಲಿ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಕ್ಕಾಗಲಿ ಗಮನಕ್ಕೆ ಬಾರದಲ್ಲೇ ಪಕ್ಷದ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡೆದಂತಹ ಒಂದು ಸಭೆ ಅಂತ ಹೇಳಲಿಕ್ಕೆ ನಾವು ಇಚ್ಛಿಸ್ತೇವೆ. ಕಾರಣ, ಕಾಂಗ್ರೆಸ್ ಪಕ್ಷಕ್ಕೆ ಅದರದೇ ಆದ ತತ್ವ ಸಿದ್ಧಾಂತ ಇದೆ. ಯಾವುದೇ ಸಭೆ ಮಾಡೋದಾದರೆ, ಪ್ರತಿಭಟನೆ ಮಾಡೋದಾದರೆ, ಮೆರವಣಿಗೆ ಮಾಡೋದಾದರೆ ಅಥವಾ ಮನವಿ ಕೊಡೋದಾದರೆ ಪೂರ್ವಭಾವಿಯಾಗಿ ಪಕ್ಷದ ಜೊತೆ, ಪಕ್ಷದ ಮುಖಂಡರ ಜೊತೆ ಅಧಿಕೃತವಾಗಿ ಚರ್ಚೆ ನಡೆಸಬೇಕಾಗತ್ತೆ. ಅಂತಿಮವಾಗಿ ತೀರ್ಮಾನದಂತೆ ಸಭೆಗಳನ್ನು ಮಾಡಬೇಕಾಗುತ್ತೆ. ಆದರೆ ನಿನ್ನೆ ನಡೆದಂತಹ ಸಭೆ ಕಾಂಗ್ರೆಸ್ ಪಕ್ಷಕ್ಕೆ ಅರಿವಿಗೆ ಬಾರದಲ್ಲೇ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಿಗಾಗಲಿ, ಕೆಪಿಸಿಸಿ ಸದಸ್ಯರಿಗಾಗಲಿ ಅಥವಾ ಪದಾಧಿಕಾರಿಗಳಿಗಾಗಲಿ, ಇನ್ನೂ ಮುಂದುವರೆದಂತೆ ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ವಿಷಯ ಮುಟ್ಟಿಸ್ತಾಗಲಿ ನಡೆದಿರಲಿಲ್ಲ. ಅದರಲ್ಲಿ ಸೇರಿರ್ತಕ್ಕಂತಹ ಜನರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಂತ ಸ್ವಯಂ ಘೋಷಿತರಾಗಿ ಕೆಲವರು ಬಿಂಬಿಸಿಕೊಂಡು, ಕೆಲವರು ಅದನ್ನ ಬಂಡವಾಳ ಮಾಡಿಕೊಂಡು ಏನೋ ಅಕ್ರಮ ಫಾಯಿದೆಯನ್ನ ಹೊಂದಲಿಕ್ಕೆ ಪಕ್ಷದ ಹೆಸರನ್ನ, ಪಕ್ಷದ ಏನು ಸಂಪನ್ಮೂಲವನ್ನ ಬಳಸ್ಕೊಳ್ಳೋದಿಕ್ಕೆ ನಡೆಸಿರ್ತಕ್ಕಂತಹ ಒಂದು ಸಭೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಬಗ್ಗೆ, ಈ ವಿಚಾರವಾಗಿ ಪಕ್ಷದ ಹೈಕಮಾಂಡಿಗೆ, ಪಕ್ಷದ ವರಿಷ್ಠರಿಗೆ ದೂರನ್ನು ಕೂಡ ಸಲ್ಲಿಸಲಾಗಿದೆ. ಯಾಕೆ ಈ ವಿಚಾರಗಳನ್ನ ನಾನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಈ ತರಹದ ಏನು ನಿಯಮ ಬಾಹಿರವಾದ ಪಕ್ಷ ವಿರೋಧಿಯಾದ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಪಕ್ಷದಲ್ಲಿರ್ತಕ್ಕಂತಹ ಈಗ ರಾಜ್ಯದಲ್ಲಿ ಹಾಗೆ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಮತಗಳು ಒಂದೆಡೆ ಕ್ರೋಢೀಕರಣ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಇದನ್ನ ಬೇರ್ಪಡಿಸೋದಿಕ್ಕೆ ಕಾಣದ ಕೈಗಳು, ಬೇರೆ ಶಕ್ತಿಗಳು ಪಕ್ಷವನ್ನ ಇಬ್ಬಾಗ ಮಾಡಲಿಕ್ಕೆ, ಮತಗಳನ್ನ ವಿಭಜನೆ ಮಾಡಲಿಕ್ಕೆ ಒಂದು ಹೂಡಿದಂತಹ ಒಂದು ಹುನ್ನಾರ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಅದರಿಂದ ಪಕ್ಷ ಇದನ್ನ ವಿರೋಧಿಸ್ತದೆ, ಪಕ್ಷ ಇದನ್ನ ಬೆಂಬಲಿಸೋದಿಲ್ಲ. ಇದರ ಜೊತೆಗೆ ನಮಗೆ ಹಾಸನ ಜಿಲ್ಲೆಯ ಅಲ್ಪಸಂಖ್ಯಾತರು ಸೇರಿದಂತೆ ಎಲ್ಲ ವರ್ಗದ ಜನರಿಗೆ, ಎಲ್ಲ ವರ್ಗದ ನಮ್ಮ ಜನಗಳಿಗೆ ಅಧಿಕಾರವನ್ನ ಕೊಡ್ತಕ್ಕಂತಹ ಶಕ್ತಿಯನ್ನ ಕಾಂಗ್ರೆಸ್ ಪಕ್ಷ ಹೊಂದಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಅಬ್ದುಲ್ ಕಾಯುಂ, ಹಾಸನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಘು ದಾಸರಕೊಪ್ಪಲು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಸಮದ್, ಕೆಪಿಸಿಸಿ ಅಲ್ಪಸಂಖ್ಯಾತರ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷ ಉಪಸ್ಥಿತರಿದ್ದರು.